ಇಲ್ಲಾಂದ್ರೆ ಮತ್ತೆ ರಾಜ್ಯಾದ್ಯಂತ
ಅಲ್ಲ, ಬಿಡುಗಡೆಗೊಳಿಸ್ಲಿಕ್ಕೆ ನಮ್ಮ ಕಡೆ ಏನಿದೆ ರೀ? ಈಗ ಯಾರು ಬಿಡುಗಡೆಗೊಳಿಸ್ಬೇಕ್ರಿ? ಕೋರ್ಟ್ ಬಿಡುಗಡೆಗೊಳಿಸ್ಬೇಕು. ಈಗ ನಾವೇನು ಕಾಂಗ್ರೆಸ್ ಪಕ್ಷದವ್ರು ಬಿಡುಗಡೆಗೊಳಿಸ್ಲಿಕ್ಕೆ ಆಗ್ತದ? ಪೊಲೀಸರು ಮಾಡ್ಲಿಕ್ಕೆ ಆಗೋಲ್ಲ. ಮಾಡೋರು ಯಾರ್ರಿ? ನ್ಯಾಯಾಲಯ. ಈಗ ಏನಿದ್ರು ನ್ಯಾಯಾಲಯ ಮುಂದೆ ಹೇಳ್ಬೇಕ್ರಿ. ಈಗ ನಾ ಈಗ ಪೊಲೀಸ್ ಡ್ಯೂಟಿ ಮುಗ್ದಾಯ್ತು. ಪಾರ್ಟಿಗೆ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಏನು ಸಂಬಂಧ ವಿಷಯ ಇದು? ಈಗ ಯಾರನ್ನೋ ಪೊಲೀಸರು ಎಲ್ಲೋ ಅರೆಸ್ಟ್ ಮಾಡಿದ್ರ ಈಗ ನಮ್ಮ ಪಾರ್ಟಿಗೆ ಏನು ಸಂಬಂಧ? ಪಾರ್ಟಿ ಅವರು ನೀವು ಯಾರನ್ನ ಗುರಿ ಇಟ್ಟಿಗೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಈಗ ಯಾವ್ದೋ ಹುಬ್ಬಳ್ಳಿಯಲ್ಲಿ ಮಾಡಿದಕ್ಕೂ ಸರ್ಕಾರಕ್ಕೂ ಏನ್ ಸಂಬಂಧ ಅಂತ?
ಸರ್, ನಿಮ್ಮದೇ ಪಕ್ಷದ ಪ್ರಮುಖ
ನೋಡಿ, ಅದು ಪೊಲೀಸರಿಗೆ ಸಂಬಂಧಪಟ್ಟ ವಿಚಾರ. ಈಗ ಅದ್ರಲ್ಲಿ ನಾವು ರಾಜಕೀಯ ರಾಜಕೀಯ ಪಕ್ಷಗಳು ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಹೇಳ್ರಿ? ಈಗ ಅವ್ರದ್ದು ಯಾವ್ದೋ ಹಳೆ ಕೇಸ್ ಇದೆ ಅಂತ ಅವರು ಅರೆಸ್ಟ್ ಮಾಡಿದ್ದಾರೆ. ಸೊ ಇನ್ನೇನಾದ್ರು ನ್ಯಾಯಾಲಯದಲ್ಲಿ ಅದಕ್ಕೆ ಅವ್ರು ಪರಿಹಾರ ಕಂಡುಕೊಳ್ಬೇಕು. ಈಗ ನಾವು ಒಂದು ಹೇಳುದು
ಬಿಜೆಪಿಯವರು ಪ್ರತಿಭಟನೆ ಹೋರಾಟ ತುಂಬಾ ಜಾಸ್ತಿ ಆಗ್ತಿದೆ.
ಅಲ್ಲ, ಮಾಡ್ಲಿ, ಅದ್ ಯಾವ್ದಾರ ಸರಿಯಾದ ರೀತಿಯಿಂದ ಇದ್ರೆ ಮಾಡ್ಲಿ. ರೈತರ ಸಮಸ್ಯೆಗಳಿದೆ ಬಹಳಷ್ಟು, ಬೇರೆ ಬೇರೆ ಸಮಸ್ಯೆ ಬಹಳಷ್ಟಿದೆ. ಅದ್ರ ಬಗ್ಗೆ ಬೆಳಕು ಚೆಲ್ಲರೆ ಒಳ್ಳೇದು.
ಸರ್, ಅವರು ಅವ್ರ ವಿರುದ್ಧ ಪ್ರಕರಣ ಇದೆ ಇವೆಲ್ಲವೂ ಸರಿ ಸರ್. ಬಿಜೆಪಿ ಅವರನ್ನ ಕರಸೇವಕನ ಬಂಧನ, ರಾಮ ಭಕ್ತನ ಬಂಧನ ಅಂತ ಬಿಂಬಿಸಿದ್ರು. ಅವ್ರ ವಿರುದ್ಧ ಎಷ್ಟು ಪ್ರಕರಣ ಇದೆ ಅಂದ್ರೆ ಕಾಂಗ್ರೆಸ್ ಅದನ್ನ ಡಿಫೆಂಡ್ ಮಾಡೋದು ವಿಫಲವಾಗಿಲ್ಲ ಸರ್.
ಡಿಪೆಂಡ್ ಮಾಡ್ಲಿಕ್ಕೆ ನಾವ್ಯಾರು ಕೋರ್ಟ್ ಇದೆ ಮುಂದೆ, ಅದೇ ನಾವೇ ಡಿಪೆಂಡ್ ಮಾಡೋದು. ಈಗ ನಾವು ಡಿಪೆಂಡ್ ಮಾಡ್ಲಿಕ್ಕೆ ಏನು ಕಾಂಗ್ರೆಸ್ನ
ಪೊಲಿಟಿಕಲಿ ಅವ್ರು ನಿಮ್ಗೆ ಕೌಂಟರ್ ಮಾಡಿದಾಗ ನೀವು ಫೇಲ್ಯೂರ್ ಆಗುತ್ತೆ ಸರ್ ಕಾಂಗ್ರೆಸ್.
ಏನ್ ಫೇಲ್ಯೂರ್ ಮಾಡ್ತಾರೆ, ಏನ್ ಮಾಡಿ ದಿವಸ ಮಾಡ್ಲಿಕ್ಕೆ ಆಗ್ತದೆ? ಎರಡು ದಿವಸ ಮಾಡ್ತಾರೆ, ಒಂದ್ ದಿವ್ಸ ಮಾಡ್ತಾರೆ, ಎರಡು ದಿವಸ ಮಾಡ್ತಾರೆ. ದಿವಸ ಸಾಧನೆ ಮಾಡ್ಲಿಕ್ಕೆ ನಮಗೂ ಆಗೋಲ್ಲ, ಅವ್ರಿಗೂ ಆಗೋಲ್ಲ. ಈಗ ನಾವು ನ್ಯಾಯಾಲಯ ಅಲ್ಲ, ನಾವೇನು ಅಥಾರಿಟಿನೇ ಅಲ್ಲ, ನಮ್ ಕಾಂಗ್ರೆಸ್ ಪಾರ್ಟಿ ಅವರು ನಾವೇನ್ ಡಿಪೆಂಡ್ ಮಾಡ್ಕೊಳ್ಳೋದ್ರಲ್ರಿ. ನ್ಯಾಯಾಲಯದಲ್ಲಿ ಏನಿದೆ, ಈಗ ಏನಿದ್ರು ನ್ಯಾಯಾಲಯ ಮುಂದೆ ಹೇಳ್ಬೇಕ್ರಿ. ಈಗ ನಾ ಈಗ ಪೊಲೀಸ್ ಪಾರ್ಟಿಗೆ ನಮ್ ಕಾಂಗ್ರೆಸ್ ಪಾರ್ಟಿಗೆ ಏನ್ ಸಂಬಂಧ ವಿಷಯ ಇದು? ಈಗ ಯಾರನ್ನೋ ಪೊಲೀಸರು ಎಲ್ಲೋ ಅರೆಸ್ಟ್ ಮಾಡಿದ್ರ ಈಗ ನಮ್ಮ ಪಾರ್ಟಿಗೆ ಏನ್ ಸಂಬಂಧ?
ಲೈನ್ ಲೋ.
ಪಾರ್ಟಿ ಅವರು ನೀವು ಯಾರನ್ನ ಗುರಿ ಮಾಡ್ತಾರೆ, ಅದು ಹುಬ್ಬಳ್ಳಿಯಲ್ಲಿ ಮಾಡಿದಕ್ಕೂ ಸರ್ಕಾರಕ್ಕೂ ಏನ್ ಸಂಬಂಧ ಅಂತ?
ಹ್ಮ್.
ಸರ್, ನಿಮ್ಮದೇ ಪಕ್ಷದ ಪ್ರಮುಖ
ನೋಡಿ, ಅದು ಪೊಲೀಸರಿಗೆ ಸಂಬಂಧಪಟ್ಟ ವಿಚಾರ. ಈಗ ಅದ್ರಲ್ಲಿ ನಾವು ರಾಜಕೀಯ ರಾಜಕೀಯ ಪಕ್ಷಗಳು ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಹೇಳ್ರಿ? ಈಗ ಅವ್ರದ್ದು ಯಾವ್ದೋ ಹಳೆ ಕೇಸ್ ಇದೆ ಅಂತ ಅವರು ಅರೆಸ್ಟ್ ಮಾಡಿದ್ದಾರೆ. ಸೊ ಇನ್ನೇನಾದ್ರು ನ್ಯಾಯಾಲಯದಲ್ಲಿ ಅದಕ್ಕೆ ಅವ್ರು ಪರಿಹಾರ ಕಂಡುಕೊಳ್ಬೇಕು. ಈಗ ನಾವೊಂದು ಹೇಳುದು ಅವ್ರೊಂದು ಹೇಳೋದ್ರಾಗ ಏನ ಅನಾವಶ್ಯಕ. ಈಗ ಅದನ್ನ ಅಷ್ಟ ಗೊಂದಲ ಮಾಡೋದೇನು ಅವಶ್ಯಕತೆ ಇಲ್ಲ. ಕಾನೂನು ರೀತಿ ಹೋರಾಟ ಮಾಡೋದು.
ದಿನೇ ಜಾಸ್ತಿ ಬಿಜೆಪಿ ಪ್ರತಿಭಟನೆ ಹೋರಾಟ ತುಂಬಾ ಜಾಸ್ತಿ ಆಗ್ತಿದೆ.
ಎಲ್ಲ ಮಾಡ್ಲಿ ಆದ್ರೆ
ಹರಿಪ್ರಸಾದ್ ಅವರು ಮತ್ತೊಂದು ಗೋಧ್ರಾ ಹತ್ಯಾಕಾಂಡದ ರೀತಿಯಲ್ಲಿ ಆಗುತ್ತೆ ಅನ್ನುವಂಥ ಅನುಮಾನವನ್ನು,
ಹ್ಮ್ ಎಲ್ಲ ಅವರು ಆ ರೀತಿ ಆಗ್ಬಾರ್ದು, ಪ್ರಿಕಾಷನ್ ತಗೋಬೇಕು. ಹಿಂದಕ್ಲೆ ಆದಂತ ಘಟನೆಯಿಂದ ಇಡೀ ದೇಶ ಸಮಸ್ಯೆಗೆ ಬಂತು. ಎಲ್ಲ ರಾಜ್ಯಗಳು ಹಿಡ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಆ ರೀತಿ ಆಗ್ಬಾರ್ದು ಅಂತ ಹೇಳಿದ್ದಾರೆ. ಸೊ ಎಲ್ಲ ಜಾಗೃತಿ ವಹಿಸ್ಬೇಕು. ಕ್ರಿಮಿನಲ್ ವೈಲೆನ್ಸ್ ಆಗೋದು ಸ್ವಾಭಾವಿಕ. ಆ ರೀತಿ ಆಗ್ಬಾರ್ದಂತ ಮುನ್ನೆಚ್ಚರಿಕೆ ಎಲ್ಲ ಆಯಾ ಸರ್ಕಾರಗಳ ಮುನ್ನೆಚ್ಚರಿಕೆ ವಹಿಸ್ರೆ ಏನ್ ತಪ್ಪೇನಿಲ್ಲ, ಆದ್ರೆ ಆಗ್ಬಾರ್ದು ಅಂತ ಅವರ ಉದ್ದೇಶ, ನನ್ನ ಅಭಿಪ್ರಾಯ ಪ್ರಕಾರ.
ಆ ಥರದ್ದು ಏನಾದ್ರು ಸಾಧ್ಯತೆ ಅನ್ನೋದು ಏನಾದ್ರು ಇರುತ್ತೆ?
ಇಲ್ಲ, ಕಮ್ಯುನಲ್.